ಗೃಹ ಸಚಿವರ ತವರು ಕ್ಷೇತ್ರ ಕೊರಟಗೆರೆ ತಾಲೂಕಿನ ದಾಸಲಕುಂಟೆ ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ಸಮರ್ಪಕ ರೀತಿಯಲ್ಲಿ ಪಡಿತರ ವಿತರಣೆ ಮಾಡದೆ ನ್ಯಾಯಬೆಲೆ ಅಂಗಡಿ ಮಾಲೀಕ ದರ್ಪದಿಂದ ವರ್ತಿಸ್ತಾ ಇದ್ದು, ಅನ್ನಭಾಗ್ಯದ ಅಕ್ಕಿ ಪಡೆಯುವಲ್ಲಿ ಫಲಾನುಭವಿಗಳು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ನ್ಯಾಯಬೆಲೆ ಅಂಗಡಿ ಮಾಲೀಕನ ಲೈಸೆನ್ಸ್ ರದ್ದುಪಡಿಸಲು ಆಗ್ರಹಿಸಿ ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ.
ನಾವಿಲ್ಲಿ ದಾಸಲಕುಂಟೆ ನ್ಯಾಯಬೆಲೆ ಅಂಗಡಿ ವಿಚಾರವಾಗಿ ನಾವು ಮನವಿ ಸಲ್ಲಿಸಲಿಕ್ಕೆ ಡಿ ಸಿ ಅವರಿಗೆ ಬಂದಿದ್ದೀವಿ. ಯಾಕೆ ಅಂತಂದರೆ ಸುಮಾರು ಇದ್ರ ಮೇಲೆ ನಾಲ್ಕರಿಂದ ಐದು ಸತಿ ಅಮಾನತಾಗಿತ್ತು ನಮ್ಮ ಮುನಿಕುಮಾರ ಅವರು ಎಫ್ ಟಿ ಇದ್ರ ಮೇಲೆ ಅವ್ಯವಹಾರ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಹತ್ತು ಕ್ವಿಂಟಲ್ ರೇಷನ್ ಅಂತ ತಹಸೀಲ್ದಾರ್ ಸ್ಥಳ ತನಿಖೆ ಮಾಡಿ ಅದನ್ನು ವರದಿನ ಜೆ ಡಿ ಅವರಿಗೆ, ಜಂಟಿ ನಿರ್ದೇಶಕರಿಗೆ, ಆಹಾರ ಜಂಟಿ ನಿರ್ದೇಶಕರಿಗೆ ವರದಿ ಹಾಕಿದ್ರು. ಆ ವರದಿ ಪ್ರಕಾರ ಅವ್ರದ್ದು ಪ್ರಾಧಿಕಾರನ ವಜಾ ಮಾಡಿದ್ದಾರೆ, ಅಂದರೆ ರದ್ದು ಮಾಡಿದ್ದಾರೆ. ಆ ರದ್ದಾಗಿರೋದನ್ನ ಈಗ ಡಿ ಸಿ ಅವರಿಗೆ ಅಪೀಲ್ ಬಂದಿದ್ದಾರೆ ಅವರು. ನಾವು ಅದಕ್ಕೆ ಡಿ ಸಿ ಅವರಿಗೆ ಒಂದು ಮನವಿ ಕೊಟ್ಟು ದಯಮಾಡಿ ನಾವೀಗ ನಮ್ಗೆ ಅನ್ನಭಾಗ್ಯ ಅಂತ ಸಿಕ್ಕಿರೋದು ಎಂಟು ತಿಂಗಳಿಗಿಂತ. ಈ ಎಂಟು ತಿಂಗಳ ಹಿಂಚೆ ಯಾರೇ ಹೆಬ್ಬೆಟ್ಟಿಕ್ಕಿಸೋದು ಒಂದಿನ ರೇಷನ್ ಕೊಡೋದು ಒಂದು ಸತಿ, ಆಮೇಲೆ ಮೂರೇ ದಿನ, ಆಮೇಲೆ ಖಾಲಿ ಆಯ್ತು ಅಂತ ಹೇಳೋರು. ನಾವು ಬೇಸತ್ತು ಬೇಸತ್ತು ಸಾಕಾಯಿತು. ಯಾರಾದರೂ ಕೇಳೋಕೆ ಹೋದ್ರ ಮೇಲೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಮೇಲೆ ಹೋಗತ್ತು ಕಮ್ಮಿ ಕೊಡತ್ತು. ನಾವು ದಲಿತರು, ನಮ್ಮ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಕಮ್ಮಿ ನಾವು ಹೋಗಲ್ಲಿ ಕೈ ಕೈ ಹಿಡ್ಕೊಂಡು ಇಲ್ಲ ಸ್ವಾಮಿ, ನಾವು ಅವ್ರನ್ನ ಮಾತಾಡ್ಸೋದೇ ಇಲ್ಲ, ಅವ್ರನ್ನ ಕೇಳೋಕ್ಕೆ ಹೋಗಲ್ಲ. ನ್ಯಾಯಯುತವಾಗಿ ಏನು ಅನ್ನ ಬಗ್ಗೆ ಕೊಡ್ತಾರೆ, ಕರೆಕ್ಟಾಗಿ ಕೊಡ್ತಾರೆ, ಯಾರನ್ನು ಪ್ರಶ್ನೆ ಮಾಡ್ತಿರ್ಲಿಲ್ಲ. ಜನಪ್ರತಿನಿಧಿಗಳನ್ನು ಕೇಳಂಗಿಲ್ಲ, ಹೋಗೋರ್ನ ಜನಪ್ರತಿ ಸಮೇತವಾಗಿ ಕೇಳಂಗಿಲ್ಲ. ಅಲ್ಲಿ ಗೆದ್ದರೆ ಗ್ರಾಮ ಪಂಚಾಯತಿ ಸದಸ್ಯರು ಯಾರೂ ಕೇಳಂಗಿಲ್ಲ.
ನ್ಯಾಯಬೆಲೆ ಅಂಗಡಿ ಮಾಲೀಕ ಮುನಿಕುಮಾರಯ್ಯ ವಿರುದ್ಧ ಆರೋಪ ಮಾಡಿರುವಂತಹ ಗ್ರಾಮಸ್ಥರು ಪಡಿತರವನ್ನ ಸಮರ್ಪಕವಾಗಿ ನೀಡೋದಿಲ್ಲ, ಇಲ್ಲ ಸಲ್ಲದ ಕಾರಣ ಹೇಳ್ತಾರೆ, ಸರ್ವರ್ ಸಮಸ್ಯೆ ಅಂತ ಪಡಿತರ ಕೊಡಲು ಸತಾಯಿಸ್ತಾರೆ. ಬಹುತೇಕ ಪಡಿತದಾರರಿಗೆ ನೆಪವೊಡ್ಡಿ ಪಡಿತರವನ್ನೇ ನೀಡೋದಿಲ್ಲ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೂ ಮನವಿಯನ್ನ ಸಲ್ಲಿಸಿದ್ದೇವೆ. ಈಗಾಗಲೇ ಹಲವು ಬಾರಿ ಮುನಿಕುಮಾರಯ್ಯ ಅವರ ಲೈಸೆನ್ಸ್ ಕೂಡ ರದ್ದು ಮಾಡಲಾಗಿದೆ. ಆದರೂ ಆದರೂ ಇದೇ ವರ್ತನೆ ಮುಂದುವರೆದುಕೊಂಡು ಹೋಗಿದ್ದು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಶೀಘ್ರವೇ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವರಿಗೆ ಮನವಿ ಸಲ್ಲಿಸಿದರು.
KARUNADA NEWS ನಿಮಗಾಗಿ, ನಿಮ್ಮ ಸೇವೆಗಾಗಿ.